ಹೊಸ ವರ್ಷಕ್ಕೆ ಶೇಕಿಂಗ್ news ಕೊಟ್ಟ ಜಪಾನ್ ಪ್ರಕೃತಿ. ಭೂಕಂಪಕ್ಕೆ ಮಾತ್ರವಲ್ಲದೆ ಸುನಾಮಿಯ ಭೀತಿಗೂ ನಲುಗಿದ ಜನತೆ. ಜಗತ್ತಿನೆಲ್ಲೆಡೆ ಹೊಸ ವರ್ಷದ ಸಂಭ್ರಮಾಚರಣೆ ನಡೀತಿರುವಾಗ ಪ್ರಕೃತಿ ಜಪಾನ್ ಜನತೆಗೆ ಶಾಕಿಂಗ್ ಅಲ್ಲಲ್ಲ ಶೇಕಿಂಗ್ ಉಡುಗೊರೆಯನ್ನ ಕೊಟ್ಟಿದೆ. ಹದಿನೆಂಟು ಗಂಟೆಗಳಲ್ಲಿ ನೂರೈವತ್ತೈದು ಬಾರಿ ಭೂಮಿ ಕಂಪಿಸಿದ್ದು ಮೂವತ್ತು ಜನರ ದುರ್ಮರಣ ಇದಾಗ್ಲೇ ಸಂಭವಿಸಿದೆ. ಇನ್ನು ಸುನಾಮಿಯ ಭೀತಿ ಕೂಡ ಜಪಾನ್ ಜನತೆಯನ್ನ ಕಾಡ್ತಿದೆ. ಬನ್ನಿ ಈ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಿಳ್ಕೊಳ್ಳೋಣ ರಕ್ಕಸ ಭೂಕಂಪ ವಿಶೇಷ ಕಾರ್ಯಕ್ರಮದಲ್ಲಿ. ಉತ್ತರ ಮಧ್ಯ ಜಪಾನ್ನಲ್ಲಿ ಏಳು ಪಾಯಿಂಟ್ ಆರು ತೀವ್ರತೆಯ ಭೂಕಂಪ, ಎಚ್ಚರಿಕೆ ಸಂದೇಶ ಕೊಟ್ಟ ಸರ್ಕಾರ. ಎಸ್, ಜಪಾನ್ ಆರ್ಥಿಕತೆಯಲ್ಲಿ ಎಷ್ಟೇ ಎತ್ತರಕ್ಕೆ ಬೆಳೆದ್ರೂ ಯಾವಾಗ್ಲೂ ಕಾಡೋ ಒಂದೇ ಒಂದು ಸಮಸ್ಯೆ ಅಂದ್ರೆ ಪ್ರಕೃತಿ ವಿಕೋಪ.